ಅವ್ರನ್ನ ರಾಜಕೀಯ ಅಧಿಕಾರದಲ್ಲಿ ಮುಂದುವರಿಸಿದ್ರೆ ನಾವೆಲ್ಲರೂ ಕೂಡ ನಾಳೆ ಬೀದಿಯಲ್ಲಿ ಪಾಪರ್ಗಳಾಗಿ ಓಡಾಡಬೇಕಾಗುತ್ತೆ ಅನ್ನುವಂಥ ಆತಂಕ ಇವತ್ತು ಮೋದಿ ಪಟಾಲಂಗಿದೆ.
ಅವ್ರಿಗೇನಾದರೂ ತೊಂದರೆ ಆದರೆ ನಾವು ರಾಜ್ಯದಲ್ಲಿ ದಂಗೆ ಏಳಬೇಕಾಗ್ತದೆ ಅಂತ ಅನ್ನೋದನ್ನು ಮಾಹಿತಿಯನ್ನು ಕೂಡ ಜನರಿಗೆ ಕೊಡಬೇಕು.
ಇರುವಂಥ ಈ ವೈದಿಕ ಸಂತತಿ ಏನಿದೆ, ಈ ಬ್ರಾಹ್ಮಣವಾದಿ ಶಕ್ತಿಗಳೇನಿದ್ದಾವೆ, ಅವು ಇವತ್ತು ನಿದ್ದೆಗೆಟ್ಟಿವೆ. ಅವು ಶತಾಯಗತಾಯ ಸಿದ್ದರಾಮಯ್ಯನವರನ್ನು ಏನಾದರೂ ಮಾಡಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒಂದು ಪಿತೂರಿಯನ್ನು ಅವರು ಮಾಡ್ತಾ ಇದ್ದಾರೆ. BJP ಅನ್ನುವಂಥದ್ದು ಬಂಡವಾಳಶಾಹಿಗಳ ಮತ್ತು ಬ್ರಾಹ್ಮಣವಾದಿಗಳ ಕೂಟ. ಅದು ನಿಮ್ಮನ್ನು ಶಾಶ್ವತವಾಗಿ ನಾವು ರಾಜಕೀಯದಿಂದ ಶಾಶ್ವತವಾಗಿ ನಿರ್ನಾಮ ಮಾಡುವ ಕೆಲಸವನ್ನು ಈ ಶೋಷಿತ ಸಮುದಾಯಗಳು ಮಾಡುತ್ತವೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಸಂವಿಧಾನಬದ್ಧವಾಗಿ ಮತ್ತು ಈ ಶೋಷಿತ ಸಮುದಾಯಗಳಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನು ಮತ್ತು ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಒಂದು ಸರ್ಕಾರವನ್ನು ಮುನ್ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಈ ರಾಜ್ಯದಲ್ಲಿ ಈ ಶೋಷಿತ ಸಮುದಾಯಗಳಲ್ಲಿ ಒಂದು ರಾಜಕೀಯ ಪ್ರಜ್ಞೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸ್ತಾರೋ ಮತ್ತು ಸಂವಿಧಾನದ ವಿಚಾರಧಾರೆಗಳನ್ನು ಜನರ ಬಳಿಗೆ ಕೊಂಡೊಯ್ತಾರೋ ಅನ್ನುವಂಥ ಆತಂಕದಿಂದ ಇರುವಂಥ ಈ ವೈದಿಕ ಸಂತತಿ ಏನಿದೆ, ಈ ಬ್ರಾಹ್ಮಣವಾದಿ ಶಕ್ತಿಗಳೇನಿದ್ದಾವೆ, ಅವು ಇವತ್ತು ನಿದ್ದೆಗೆಟ್ಟಿವೆ. ಅವರು ನಿದ್ದೆಗೆಟ್ಟು ಶತಾಯಗತಾಯ ಸಿದ್ದರಾಮಯ್ಯನವರನ್ನು ಏನಾದರೂ ಮಾಡಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒಂದು ಪಿತೂರಿಯನ್ನು ಅವರು ಮಾಡ್ತಾ ಇದ್ದಾರೆ. ನಾವು ಕೇಳಬೇಕಾಗಿರೋದಿಷ್ಟೇ, BJP ಅನ್ನುವಂಥದ್ದು ಬಂಡವಾಳಶಾಹಿಗಳ ಮತ್ತು ಬ್ರಾಹ್ಮಣವಾದಿಗಳ ಕೂಟ. ಅದು ಯಾವತ್ತೂ ಕೂಡ ಬಡವರ ಪರವಾಗಿಲ್ಲ, ಶೋಷಿತರ ಪರವಾಗಿಲ್ಲ, ದುಡಿಯುವ ಜನರ ಪರವಾಗಿಲ್ಲ, ಶ್ರಮಜೀವಿಗಳ ಪರವಾಗಿಲ್ಲ. ಅವರ ಆತಂಕ ಏನಪ್ಪ ಅಂದರೆ, ಸಿದ್ದರಾಮಯ್ಯನವ್ರನ್ನ ಹೀಗೆ ಅವ್ರನ್ನ ರಾಜಕೀಯ ಅಧಿಕಾರದಲ್ಲಿ ಮುಂದುವರಿಸಿದ್ರೆ ನಾವೆಲ್ಲರೂ ಕೂಡ ನಾಳೆ ಬೀದಿಯಲ್ಲಿ ಪಾಪರ್ಗಳಾಗಿ ಓಡಾಡಬೇಕಾಗುತ್ತೆ ಅನ್ನುವಂಥ ಆತಂಕ ಇವತ್ತು ಮೋದಿ ಪಟಾಲಂಗಿದೆ. ಮೋದಿ ಮತ್ತು ಶಾ ಇವರಿಬ್ಬರು ಸೇರಿ ಇವತ್ತು ರಾಜ್ಯಪಾಲರ ಮೂಲಕ ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಅದು ಕೊಡಲಿ, ನೋಟಿಸ್ ಕೊಟ್ಟರೆ ಅದೇನು ಅದನ್ನು ಸ್ವೀಕಾರ ಮಾಡೋದು, ಅದಕ್ಕೆ ಬೇಕಾದಂಥ ಉತ್ತರಗಳನ್ನು ಕೊಡುವ ಶಕ್ತಿ ಸಾಮರ್ಥ್ಯ ಸಿದ್ದರಾಮಯ್ಯನವರಿಗಿದೆ. ಆದರೆ ನಾವು ಈ BJP ಮತ್ತು ಸಂಘ ಪರಿವಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಇದೇ ರೀತಿಯಲ್ಲಿ ಶೋಷಿತ ಸಮುದಾಯಗಳ ನಾಯಕರುಗಳನ್ನು ಈ ರೀತಿ ನೀವು ಅವರನ್ನು ಅಧಿಕಾರದಿಂದ ಇಳಿಸುವ ಸಂಚುಗಳನ್ನು ಎಳೀತಾ ಹೋದರೆ ನಿಮ್ಮನ್ನು ಶಾಶ್ವತವಾಗಿ ನಾವು ರಾಜಕೀಯದಿಂದ ಶಾಶ್ವತವಾಗಿ ನಿರ್ನಾಮ ಮಾಡುವ ಕೆಲಸವನ್ನು ಈ ಶೋಷಿತ ಸಮುದಾಯಗಳು ಮಾಡುತ್ತವೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ BJPಯ ಆ ಬಂಡರ ಮೇಲೆ ಇರುವಂತಹ ಆರೋಪಗಳು ಇವತ್ತು ಸಾಕಷ್ಟು ಇದ್ದಾವೆ. ಈಗಾಗಲೇ ನಮಗೆ ಗೊತ್ತಿದೆ ಜಮೀನು ಪ್ರಕರಣಗಳಲ್ಲಿ ಎಷ್ಟು ಲೂಟಿ ಮಾಡಿದ್ದಾರೆ ಅಂತ. ಒಂದೊಂದೇ ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ. 40% ಕರ್ನಾಟಕದಲ್ಲಿ 40% ಸರ್ಕಾರ ಅನ್ನುವಂಥದ್ದು ಎಲ್ಲ ರೀತಿಯಲ್ಲೂ ಜನಜನಿತ ಆಗಿದ್ದಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ಅಡಿಯಲ್ಲಿ ಇವತ್ತು ನಾವು ಈ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ, ಧರಣಿಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಈಗ ಆರಂಭ. ಇದನ್ನು ಈಗ ನಾವು ಸಾಂಕೇತಿಕವಾಗಿ ಇಲ್ಲಿ ಮಾಡಿದ್ದೇವೆ. ಮುಂದೆ ಈ BJP ಮತ್ತು RSS ಸಂಘ ಪರಿವಾರ ಇದೇ ರೀತಿಯ ಮೊಂಡುವಾದವನ್ನು ಮಾಡ್ತಾ ಹೋದರೆ ನಾವು ಬಹುದೊಡ್ಡ ಮಟ್ಟದಲ್ಲಿ ರಾಜಭವನ್ ಚಲೋ ಕೂಡ ನಾವು ಮಾಡ್ತಾ ಇದ್ದೇವೆ. ಆದರೆ ಇದರಲ್ಲಿ ಈ ಜಾತಿವಾದಿ, ಈ ಪಾಳ್ಯಗಾರಿಕೆ ಮನೋಭಾವದ ಕರ್ನಾಟಕ ಸರ್ಕಾರವನ್ನು ನುಂಗ್ತಾ ಇರುವಂಥ ದೇವೇಗೌಡರು ಮತ್ತು ಅವರ ಕುಟುಂಬ ಅನೈತಿಕವಾಗಿ ಇವತ್ತು BJP ಜೊತೆ ಸೇರಿಕೊಂಡಿದೆ. ಅವರಿಗೆ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರೇ, ನಿಮ್ಮ ಜನತಾದಳದ ಬ್ರಾಕೆಟಲ್ಲಿರುವಂಥ ಆ ಎಸ್ ಅನ್ನು ದಯವಿಟ್ಟು ಅದನ್ನು ಬಿಡಿ, ಅದನ್ನು ಬಿಟ್ಟು ಅಲ್ಲಿ ಪಿ ಅಂತ ಹಾಕ್ಕೊಂಬಿಡಿ. ಪಾಳ್ಯಗಾರಿಕೆ ಜನತಾದಳ ಅನ್ನೋದನ್ನು ನೀವು ಹಾಕ್ಕೊಂಡ್ಬಿಡಿ ನೀವು. ಯಾಕಂದರೆ ನಿಮಗೂ ಜಾತ್ಯತೀತ ನೀತಿಗೂ ಯಾಕೋ ಅದು ಹೊಂದಾಣಿಕೆ ಆಗ್ತಾ ಇಲ್ಲ. ನೀವು ಆರಂಭದಿಂದಲೂ ಕೂಡ ಜಾತ್ಯತೀತದ ಹೆಸರಿನಲ್ಲಿ ಈ ರೀತಿಯ ಭ್ರಷ್ಟಾಚಾರವನ್ನು, ಮಾನಸಿಕ ಭ್ರಷ್ಟಾಚಾರವನ್ನು ನೀವು ಮಾಡಿಕೊಂಡು, ಅದರಲ್ಲೂ ಕೂಡ ಈ BJP ಅಂತ ಒಂದು ಕೊಲೆಗಡುಕ ಸಂಸ್ಕೃತಿ, ಬಸವಣ್ಣನವರನ್ನು ಕೊಂದವರು ಅವರು, ಬಸವಾದಿ ಶರಣರನ್ನ ಕೊಂದವರು ಅವರು, ಅವರ ಜೊತೆಯಲ್ಲಿ ನೀವು ಹೋಗುವಂಥದ್ದು, ಕುವೆಂಪು ಅವ್ರನ್ನ ನಿಂದಿಸಿದವರು, ಕುವೆಂಪು ಅವರ ಬಗ್ಗೆ ಅತ್ಯಂತ ಅಪಮಾನಕರವಾಗಿ ಮಾತನಾಡಿದಂಥವ್ರು, ಕನಕದಾಸನನ್ನ ಈಗಲೂ ಕೂಡ ಉಡುಪಿಯಲ್ಲಿ ಬಾಗಿಲಲ್ಲಿ ನಿಲ್ಲಿಸಿದಿರೋರು, ಇಂಥವ್ರ ಜೊತೆ ಹೋಗುತ್ತಿರಲ್ಲ, ನಿಮಗೆ ನಾಚಿಕೆ ಆಗಬೇಕು. ಆ ಕಾರಣಕ್ಕಾಗಿ ಇಂಥ ಕೋಮುವಾದಿಗಳನ್ನು ಕರ್ನಾಟಕದ ನೆಲ ಯಾವತ್ತೂ ಕೂಡ ಅವ್ರನ್ನ ಕ್ಷಮಿಸೋದಿಲ್ಲ. ಅವ್ರು ಏನಾದರೂ ಬಂದಿದ್ದೆ ಆದರೆ ಈ ರೀತಿಯ ಅನೈತಿಕತೆಯಿಂದ ಇವತ್ತು ಭಾರತದ ಜನತೆಗೆ ನಾವು ನಿಜಕ್ಕೂ ಕೂಡ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಇವತ್ತು ಭಾರತೀಯರು ಎಂಥ ರಾಜಕೀಯ ಪ್ರಜ್ಞೆಯನ್ನು ಹೊಂದಿದ್ದಾರೆ, ಅತ್ಯಂತ ವಿವೇಕದಿಂದ ಇವತ್ತು ಅವರು ಮತವನ್ನು ಕೊಟ್ಟು ಈ BJP ಮತ್ತು ಈ RSSಗೆ ಸರಿಯಾದ ಪಾಠವನ್ನು ಅವರು ಕಲಿಸಿ ಅವ್ರನ್ನ 240ಕ್ಕೆ ಇಳಿಸಿದ್ದಾರೆ. ಕರ್ನಾಟಕದಿಂದ ಅವ್ರನ್ನ ಶಾಶ್ವತವಾಗಿ ರಾಜಕೀಯದಿಂದ ಹೊರಗಡೆ ದಬ್ಬುವಂಥ ಕೆಲಸವನ್ನು ಇವತ್ತು ನಾಡಿನ ಜನತೆ ಮತ್ತು ರಾಜ್ಯದ ಜನತೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ನಾವು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ಶೋಷಿತ ಸಮುದಾಯಗಳಲ್ಲಿ ನಾನು ಕೇಳ್ಕೊಳ್ತೇನೆ, ಸಿದ್ದರಾಮಯ್ಯನವರಾದಿಯಾಗಿ ಇವತ್ತು ನಮ್ಮ ಪೂರ್ವಿಕರ ಹೋರಾಟ ಮತ್ತು ತ್ಯಾಗ ಬಲಿದಾನಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರು ಶಾಹು ಮಹಾರಾಜರಿದ್ದರು, ಮಹಾತ್ಮ ಜ್ಯೋತಿಬಾ ಫುಲೆ ಇದ್ದರು, ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರಿದ್ದರು, ಬಿರ್ಸಾ ಮುಂಡಾ ಇದ್ದರು. ಇಂಥ ಮಹಾನ್ ನಾಯಕರನ್ನು ನಾವು ಅವರ ವಿಚಾರಧಾರೆಗಳನ್ನು ಅಪ್ಪಿಕೊಳ್ಳಬೇಕು. ನಮ್ಮ ಮನೆಗಳಲ್ಲಿ ಮನಗಳಲ್ಲಿ ನಾವು ಅವ್ರನ್ನ ತಂದ್ಕೋಬೇಕು. ಯಾವುದೇ ಕಾರಣಕ್ಕೂ ಹಿಂದುಳಿದ ಜಾತಿಗಳು, ದಮನಿತ ಜಾತಿಗಳು ಯಾವುದೇ ಕಾರಣಕ್ಕೂ ಈ BJP ಅನ್ನುವಂಥ ಬೆಂಕಿಯ ಜೊತೆ ಅದರಲ್ಲಿ ಹೋಗೋದಂತೂ ಅವರು ತಮ್ಮ ಆತ್ಮಹತ್ಯೆಯನ್ನು ತಾವೇ ಮಾಡ್ಕೊಳ್ಳಂಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕೇಂದ್ರ ಸರ್ಕಾರ ಏನಾದರೂ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗಿಳಿಸುವ ಕುತಂತ್ರದಲ್ಲಿ ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಮಾನಗಳಲ್ಲಿ ಅದು ಕೂಡ ತನ್ನ ಅಧಿಕಾರವನ್ನು ಕೆಳಗಿಳಿಸ್ಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕು ಇದೆಯಲ್ಲ, ಆ ಬದುಕಿನಲ್ಲಿ ಅವರು ಎಲ್ಲಿಯೂ ಕೂಡ ಕಳಂಕರಹಿತರಾಗಿಲ್ಲ, ಅವರ ಮೇಲೆ ಯಾವುದೇ ರೀತಿಯಾದಂಥ ಆರೋಪಗಳಿಲ್ಲ. ಹಾಗಾಗಿ ಒಬ್ಬ ಹಿಂದುಳಿದ ವರ್ಗಗಳ ನಾಯಕರಾಗಿರುವಂಥ ಸಿದ್ದರಾಮಯ್ಯನವ್ರನ್ನ ಈ ರೀತಿಯಲ್ಲಿ ಅವ್ರನ್ನ ಬಿಂಬಿಸಿ ಅವರ ತೇಜೋವಧೆ ಮಾಡುವಂಥ ಕೆಲಸವನ್ನು ಇವರು ಮುಂದುವರಿಸಿದ್ರೆ ಅದಕ್ಕೆ ಸರಿಯಾದ ಪಾಠವನ್ನು ನಾವು ಕೊಡ್ತೇವೆ. ಜೊತೆಗೆ ಇಡೀ ದಲಿತ ಸಮುದಾಯ, ಹಿಂದುಳಿದ ಸಮುದಾಯಗಳು, ಅಲ್ಪಸಂಖ್ಯಾತರು, ದಮನಿತರು ಸದಾಕಾಲ ಸಿದ್ದರಾಮಯ್ಯನವರಂಥ ಒಬ್ಬ ಸಂವಿಧಾನ ವಿಚಾರದಲ್ಲಿ ನಂಬಿಕೆ ಇರೋವಂಥವರು ಮತ್ತು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇರೋಂಥವರ ಜೊತೆಗೆ ನಾವು ಇರ್ತೀವಿ, ಅವರ ಬೆನ್ನಿಗಿರ್ತೀವಿ ಅನ್ನುವಂಥ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಏನು ಸಿದ್ದರಾಮಯ್ಯನವರನ್ನ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಮುಂದುವರಿಯಬಾರದು ಅಂತ ಅವ್ರನ್ನ ಏನೇ ಮಾಡಿ ಅವ್ರನ್ನ ಇಳಿಸ್ಬೇಕು ಅಂತ BJP ಮತ್ತು JDSನವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಯಾವುದೇ ತಪ್ಪುಗಳನ್ನು ಮಾಡದಿದ್ರೂ ಕೂಡ ಸೃಷ್ಟಿ ಮಾಡಿ ಅವರನ್ನು ತಪ್ಪು ಮಾಡಿದ್ದೀರಾ ಅಂತ ಅನ್ನೋದನ್ನು ಜನರಲ್ಲಿ ಸುಳ್ಳುಗಳನ್ನು ಹೇಳ್ಕೊಂಡು ಅವರು ಪಾದಯಾತ್ರೆ ಹೊರಟಿದ್ದಾರೆ. ಆ ಪಾದಯಾತ್ರೆಯನ್ನು ಹೊರಟಿರೋದನ್ನು ನಾವು ಖಂಡಿಸಿ, ಅವ್ರಿಗೇನಾದರೂ ತೊಂದರೆ ಆದರೆ ನಾವು ರಾಜ್ಯದಲ್ಲಿ ದಂಗೆ ಹೇಳಬೇಕಾಗ್ತದೆ ಅಂತ ಅನ್ನೋದನ್ನು ಮಾಹಿತಿಯನ್ನು ಕೂಡ ಜನರಿಗೆ ಕೊಡಬೇಕು. ಆ ಜನರನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಜ್ಜು ಮಾಡ್ತಿದ್ದೀವಿ. ರಾಜಭವನ ಚಲೋ ಕೂಡ ಮಾಡೋ ಉದ್ದೇಶ ನಮ್ಮಲ್ಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.